ಸರ್ಕಾರದ ವಿರುದ್ಧ ಪೌರ ಕಾರ್ಮಿಕರು ಸಮರವನ್ನ ಸಾರಿದ್ದಾರೆ. ಕಸದ ಆಟೋ ಮತ್ತು ಲಾರಿ ಚಾಲಕರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಕಸ ಸಂಗ್ರಹ ನಿಲ್ಲಿಸಿ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್. ವಿವಿಧ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಅವುಗಳನ್ನ ಈಡೇರಿಸಬೇಕು ಅಂತ ಹೇಳಿ ಪ್ರತಿಭಟನೆ. ಬೆಂಗಳೂರಿನ ಗಾಂಧಿನಗರದಲ್ಲಿ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ದಾರೆ. ರಸ್ತೆ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ರಸ್ತೆಯಲ್ಲೇ ನಿಂತು ಧಿಕ್ಕಾರವನ್ನ ಕೂಗಿ ತಮ್ಮ ರೋಷಾವೇಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ. ಭರವಸೆ ಈಡೇರಿಸುವವರೆಗೂ ಕೂಡ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಪೌರ ಕಾರ್ಮಿಕರು ಪಟ್ಟು ಹಿಡಿದಿದ್ದಾರೆ.
ನಮಗ್ ಬಂದು ಶ್ವೇತ ಪತ್ರದ ಮೂಲಕ ನಮ್ಗೆ ತಿಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಬೆಂಗಳೂರು ನಾರುತ್ತೆ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ದಯವಿಟ್ಟು ಕಿವಿಗೆ ಹಾಕೊಂಡು ಅರ್ಥ ಮಾಡ್ಕೊಳ್ಳಿ ನಮ್ ಕಷ್ಟ. ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ಬೇಕು ಅಂತಿದ್ರ, ನಾವು ಸ್ವಚ್ಛವಾಗಿಟ್ರೇನೆ ನಿಮ್ದು ಬ್ರ್ಯಾಂಡ್ ಬೆಂಗಳೂರು ಆಗೋದು. ಅದನ್ನ ನೀವು ಮೈಂಡ್ಗೆ ಹಾಕೊಂಡು ನಮ್ಗೆ ಏನ್ ಬೇಕೋ ನಮ್ಗೆ ಅದ್ ಮಾಡ್ಕೊಡಿ. ನಿಮ್ನ ನಮ್ ಕಾಯಮ್ಮು ನಮಗ್ ಮಾಡ್ಬೇಡಿ. ಮೊದ್ಲು
ಇಲ್ಲಿ ಎಲ್ಲ ಬಂದು 198 ವಾರ್ಡಿಂದ ಎಲ್ಲರೂ ಬಂದಿದ್ದೀವಿ. ನಮ್ಮ ಓಪ್ಲಸ್ ಸರ್ ನಮ್ಗೆಲ್ಲರಿಗೂ ಹೆಲ್ಪ್ ಮಾಡಿದ್ದಾರೆ. ಅವ್ರನ್ನ ಇವಾಗ ಪೊಲೀಸ್ ಅವ್ರು ಕರ್ಕೊಂಡೋಗಿದ್ದಾರೆ. ಇವಾಗ ತ್ಯಾಗರಾಜ್ ಸರ್ನ ಬಿಡ್ಸೋಕ್ಕೆ ನಾವೆಲ್ಲ ಇವಾಗ ಅಲ್ಲಿ ಹೋಗೋಣ ಅಂತ ಇದ್ದೀವಿ. ಇವಾಗ ನಾವು ಹೋದ್ ಸರಿ ಬಂದು ಇದು ಮಾಡಿದ್ರು ಅವ್ರು ಹೋದ್ ಸರಿ ಸ್ಟ್ರೈಕ್ ಮಾಡಿದ್ದಕ್ಕೆ ಮಾಡ್ಕೊಡ್ತೀನಂತ ಹೇಳಿದ್ರು. ಮಾಡ್ತೀನಿ ಅಂದ್ಬಿಟ್ಟು ತಿರ್ಗಾ ಅವರು ರಿಟರ್ನ್ ತಗೊಂಡ್ಬಿಟ್ಟು ಇವಾಗ ಮಾಡಿಸಿಲ್ಲ. ನಾವು ಅವ್ರಿಗೆಲ್ಲ ಮಾಡಿಸಿದ್ದಾರೆ, ಎಲ್ಲ ಮಾಡವ್ರೆ. ನಮ್ಮ ಮಕ್ಳು ಮರಿ ಎಲ್ಲರಿಗೂ ಮಕ್ಳು ಮರಿ ಐತೆ.
ಈ ಬೆಂಗಳೂರಲ್ಲಿ 14,500 ಪೇಮೆಂಟ್ ತಗೊಂಡು ನಾವು ಹೆಂಗ್ ಬದುಕೋದು?
ಏನಂದ್ರೆ 14,000 ತಗೊಂಡು ಹೆಂಗೆ ಬದುಕೋದು? ಒಂದೊಂದು ಮನೆಗೆ ಎಷ್ಟು.